ಎಲ್ಲರಿಗೂ ನಮಸ್ಕಾರಗಳು. Achyuta ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಪ್ರಯಾಣ ಮಾಡುವಾಗ ಗಮನಿಸಬೇಕಾದಂತಹ ಅಂಶಗಳನ್ನು ತಿಳಿಯೋಣ. ಪ್ರಯಾಣ ಮಾಡುವಾಗ ಅಪರಿಚಿತರಿಂದ ಆಹಾರ ಮತ್ತು ಪಾನೀಯಗಳನ್ನು ಸ್ವೀಕರಿಸಬಾರದು. ಅಪರಿಚಿತರಿಗೆ ನಮ್ಮ ಮನೆ ಹಾಗೂ ಮನೆಯ ಸದಸ್ಯರ ಸ್ವಂತ ಮಾಹಿತಿಯನ್ನು ನೀಡಬಾರದು. ಪ್ರಯಾಣ ಮಾಡುವಾಗ ಹೆಚ್ಚು ಹಣವನ್ನು ಕೊಂಡೊಯ್ಯಬಾರದು. ಪ್ರಯಾಣ ಮಾಡುವಾಗ ಅತಿ ಹೆಚ್ಚು ಆಭರಣಗಳನ್ನು ಸಹ ಧರಿಸಬಾರದು. ಹವಾಮಾನಕ್ಕೆ ತಕ್ಕಂತೆ ಬಟ್ಟೆ ಮತ್ತು ಇತರ ವಸ್ತುಗಳನ್ನು ಪ್ಯಾಕ್ ಮಾಡಬೇಕು. ತುಂಬ ಅಗತ್ಯವಿರುವ ವಸ್ತುಗಳನ್ನು ಸುಲಭವಾಗಿ ಸಿಗುವಂತೆ ಎಂದು ಹಣವನ್ನು ಬೇರೆ ಕಡೆ ಎತ್ತಿಡಬೇಕು.
ತುರ್ತು ಪರಿಸ್ಥಿತಿಗೆ
Passport, ID card, ATM, credit card, ನಗದನ್ನು ಸುರಕ್ಷಿತವಾಗಿಟ್ಟುಕೊಳ್ಳಬೇಕು. ತುರ್ತು ಬೇಕಾಗುವ ಔಷಧಗಳನ್ನು ತೆಗೆದುಕೊಂಡು ಹೋಗಬೇಕು. ಪ್ರಯಾಣ ಮಾಡುವ ಸ್ಥಳದ ಬಗ್ಗೆ ತಿಳಿದಿರಬೇಕು. ಶುದ್ಧವಾದ ಮತ್ತು ಆರೋಗ್ಯಕರವಾದ ಆಹಾರ ಸೇವನೆ ಮಾಡಬೇಕು. ಪ್ರಯಾಣ ಮಾಡುವಾಗ ವಿಶ್ರಾಂತಿಗಾಗಿ ಸಮಯ ಮೀಸಲಿಡಬೇಕು. ಬೆಲೆ ಬಾಳುವ ವಸ್ತುಗಳನ್ನು ಇಡಲು ಹೋಟೆಲ್ ಲಾಕರ್ ಪ್ರಯೋಜನ ಪಡೆದುಕೊಳ್ಳಬೇಕು. ಹೋಟೆಲ್ನಲ್ಲಿ ಉಳಿದುಕೊಂಡಾಗ ನಿಮ್ಮ ಆಭರಣ ಮತ್ತು ಬೆಲೆ ಬಾಳುವ ವಸ್ತುಗಳನ್ನು ಕಿಟಕಿ ಹತ್ತಿರ ಇಡಬಾರದು. ಹೋಟೆಲ್ನಲ್ಲಿ ಅಪಾಯದ ವಾತಾವರಣ ಕಂಡುಬಂದಲ್ಲಿ ಹೋಟೆಲ್ ಮ್ಯಾನೇಜರ್ ಮತ್ತು ಪೊಲೀಸರನ್ನು ಸಂಪರ್ಕಿಸಬೇಕು. ಅಪರಿಚಿತ ವ್ಯಕ್ತಿಗಳ ಬಗ್ಗೆ ಎಚ್ಚರದಿಂದಿರಬೇಕು. ನಮ್ಮ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.